ಸಂಗೀತವನ್ನು ಕಲಿಯುವುದು ಹೇಗೆ? ನಾನಿಲ್ಲಿ ಚರ್ಚಿಸುತ್ತಿರುವುದು ಕೇವಲ ಭಾರತೀಯ ಶಾಸ್ತ್ರೀಯ ಸಂಗೀತ ಗಾಯನ ಹಾಗೂ ಅದರ ವಿವಿಧ ಪ್ರಕಾರಗಳನ್ನು ಕುರಿತು ಮಾತ್ರ. ಸಾಮಾನ್ಯವಾಗಿ ಆರಂಭದಲ್ಲಿ ಮಕ್ಕಳನ್ನು ಸಂಗೀತ ಅಭ್ಯಾಸಕ್ಕೆಂದು ಬಿಡುವುದು ಶಾಸ್ತ್ರೀಯ ಸಂಗೀತ ಅಥವಾ ಸುಗಮ ಸಂಗೀತ ಕಲಿಸುವ ಗುರುಗಳ ಬಳಿ. ಕೆಲವೊಬ್ಬರು ಚಲನಚಿತ್ರಗೀತೆಗಳನ್ನು ಕಲಿಯಲು ಕಳಿಸುವುದುಂಟು. ಏನೇ ಆಗಲಿ ಮಕ್ಕಳಿಗೆ ಆರಂಭದ ಸಂಗೀತ ಪಾಠ ಬಹಳ ಮುಖ್ಯವಾದುದು. ಭದ್ರ ಬುನಾದಿ ಇಲ್ಲದೆ ಸೌಧ ನಿರ್ಮಿಸುವುದು ಹೇಗೆ? ಮಕ್ಕಳು ಪ್ರಮುಖವಾಗಿ ಅವರ ಪೋಷಕರು ದಿಢೀರ್ ಗಾಯನ ಚಪಲಕ್ಕೆ ಬೀಳಿಸದೆ ಸಂಗೀತದ ವಿವಿಧ ಮಜಲುಗಳನ್ನು ತಿಳಿದು ಅಭ್ಯಾಸ ಮಾಡಿಸುವುದು ಬಹಳ ಮುಖ್ಯವಾದುದು. ಹಿಂದೆ ಕೇವಲ ಒಂದು ರಾಗವನ್ನು ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಅಭ್ಯಾಸ ಮಾಡಿದ ಉದಾಹರಣೆಗಳಿವೆ. ಇಂದು ಕೇವಲ ಹತ್ತು ತಿಂಗಳಲ್ಲೇ ಮಕ್ಕಳು ಹತ್ ವೇದಿಕೆ ಹತ್ತಬೇಕು, ಕಚೇರಿ ನೀಡಬೇಕು, ಸ್ಪರ್ಧೆಗಳಲ್ಲಿ ಬಹುಮಾನ ತರಬೇಕು. ಈ ನಿಟ್ಟಿನಲ್ಲಿ ಅವರ ಪ್ರವೇಶ ಸಂಗೀತ ಕ್ಷೇತ್ರಕ್ಕೆ. ಶ್ರುತಿ ಲಯ. ಇದೆಲ್ಲದಕ್ಕೂ ಮುನ್ನ ತುಂಬ ಮುಖ್ಯವಾದ ವಿಚಾರವೆಂದರೆ ಶ್ರುತಿ ಲಯಗಳು. ಏನು ಹಾಗೆಂದರೆ ಶ್ರುತಿ ಮಾತಾ ಲಯ ಪಿತ, ಅಂದರೆ ಶ್ರುತಿ ಸಂಗೀತದ ತಾಯಿ ಮತ್ತು ಲಯ ತಂದೆ ಎಂದು. ಅನೇಕರಿಗೆ ಜೀವನ ಪರ್ಯಂತ ಇವು ಕರಗತವಾಗುವುದೇ ಇಲ್ಲ. ಏಕೆಂದರೆ ಸಂಗೀತ ಗಾಂಧರ್ವ ವಿದ್ಯೆ, ಕರೆದವರ ಕೈಗೂಸಲ್ಲ. ಸಂಗೀತದಲ್ಲಿ ಶ್ರುತಿಗೆ ಹೆಚ್ಚಿನ ಪ್ರಾಧಾನ್ಯತೆ ಇದೆ. ಅದರರ್ಥ ಲಯಕ್ಕೆ ಇಲ್ಲವೆಂದಲ್ಲ. ತಾಳ್ಗಯೇ ತೋ ಬಾಲ್ಗಯೇ, ಸೂರ್ಗಯೇ ತೋ ನೂರ್ಗಯೇ ಎಂಬ ಮಾತಿದೆ. ಇದರರ್ಥ ಗಾಯನ ಮಾಡುವಾಗ ತಾಳ ಹೋದರೆ ಅಥವಾ ತಪ್ಪಿದರೆ ಕೂದಲು ಹೋದಂತೆ, ಶ್ರುತಿ ತಪ್ಪಿದರೆ ನೂರ್ ಬೆಳಕು ಅಥವಾ ಸಂಗೀತದ ಗಾಯನಕ್ಕೆ ಮಾನ ಮರ್ಯಾದೆ ಹೋದಂತೆ. ಆದ್ದರಿಂದ ಸಂಗೀತದ ಅರ್ಥ ಮೊದಲು ಈ ಪರಿಭಾಷೆಯ ಕಡೆಗೆ ಹೆಚ್ಚಿನ ಗಮನ ನೀಡುವ ಅವಶ್ಯಕತೆ ಇದೆ. ತಾನಸೇನ, ಕಾನಸೇನ. ಯಾರು ಈ ತಾನಸೇನ? ಸಾಮಾನ್ಯವಾಗಿ ಭಾರತೀಯ ಶಾಸ್ತ್ರೀಯ ಸಂಗೀತವೆಂದ ಕೂಡಲೇ ತಟ್ಟನೆ ನಮಗೆ ಹೊಳೆಯುವ ಹೆಸರು ತಾನಸೇನ, ಸಂಗೀತದ ಗಾಯಕರ ಪ್ರತಿನಿಧಿ. ಪ್ರಸ್ತುತ ಒಳ್ಳೆಯ ಅನುಭವಿ ಗಾಯಕರನ್ನು ತಾನಸೇನರೆಂದು ಇಟ್ಟುಕೊಳ್ಳೋಣ. ಹಾಗಾದರೆ ಯಾರು ಈ ಕಾನಸೇನ? ಕಾನಸೇನ ಯಾರು ಆಗಬಹುದು? ಸಂಗೀತದ ಪರಿಭಾಷೆಯಲ್ಲಿ ಕಾನ್ ಎಂದರೆ ಕಿವಿ, ಸೇನ್ ಕಾನಸೇನ ಅಂದರೆ ಒಳ್ಳೆಯ ಕಿವಿ ಉಳ್ಳವನು ಎಂದರ್ಥ. ಅಂದರೆ ಉತ್ತಮ ಕೇಳುಗ. ಶ್ರವಣ, ಮನನ, ಸಾಧನ ಈ ಮೂರು ಗುಣಗಳು ಸಂಗೀತಾರ್ಥಿಗೆ ಅತಿ ಅವಶ್ಯಕತೆ.
ಮೊದಲು ಲಕ್ಷಣವೇ ಶ್ರವಣ, ಅಂದರೆ ಉತ್ತಮ ಕೇಳುಗನಾಗಿರಬೇಕೆಂಬುದು. ಉತ್ತಮ ಕೇಳುಗನೇ ಕಾನಸೇನ. ಕಾನಸೇನನಾಗಿದ್ದರೆ ಅರ್ಧ ತಾನಸೇನನಾದಂತೆ, ಅಂದರೆ ಗಾಯಕನಾದಂತೆ ಎಂದು ಸಾಮಾನ್ಯ ತಿಳಿವಳಿಕೆ. ಅಂದರೆ ಗಾಯನ ಕಲೆ ತಿಳಿದು ಮನನ ಮಾಡಿಕೊಳ್ಳುತ್ತಾ ಸರಿಯಾದ ಸಾಧನೆ ಮಾಡಿದಲ್ಲಿ ಮಾತ್ರ ಏನಾದರೂ ಸಾಧಿಸಬಹುದು. ಅದರರ್ಥ ಸಂಗೀತಾರ್ಥಿಯು ಉತ್ತಮ ಸಾಧಕನೂ ಆಗಬೇಕು. ಹೀಗೆ ಒಬ್ಬನು ಕಾನಸೇನನಾಗಿ ಮುಂದೆ ತಾನಸೇನ ಅಥವಾ ಉತ್ತಮ ಗಾಯಕನಾಗಬಹುದು. ಈ ಎಲ್ಲ ಸಾಧ್ಯಾಸಾಧ್ಯತೆಗಳು ಒಬ್ಬನ ಸರಿಯಾದ ಪ್ರಯತ್ನದಿಂದ ಮಾತ್ರ ಸಾಧ್ಯ. ಶ್ರವಣ, ಮನನ, ಸಾಧನ. ಈ ಮೊದಲೇ ಹೇಳಿದ್ದಂತೆ ಸಂಗೀತಾರ್ಥಿಯು ಉತ್ತಮ ಶ್ರವಣ ಬಲವನ್ನು ಹೊಂದಿರಬೇಕು. ತಾನು ಕಲಿಯಲಿಚ್ಛಿಸುವ ಸಂಗೀತದ ವಿವಿಧ ಪ್ರಕಾರಗಳನ್ನು ಅನೇಕ ಬಾರಿ ಕೇಳಿ ಕೇಳಿ ಮನನ ಮಾಡಿಕೊಂಡು ನಂತರ ಅದನ್ನು ಸೂಕ್ತ ರೀತಿಯಲ್ಲಿ ಸರಿಯಾದ ಮಾರ್ಗದರ್ಶನದಲ್ಲಿ ದೈತ್ಯ ಸಾಧನೆ ಮಾಡಬೇಕು. ಹಾಗಾದಲ್ಲಿ ಮಾತ್ರ ಈ ವಿದ್ಯೆಯಲ್ಲಿ ಯಶ ಕಾಣಲು ಸಾಧ್ಯ. ನಿಗದಿತ ಸಮಯ, ಉತ್ತಮ ವಾತಾವರಣ, ಅವಶ್ಯಕ ಪರಿಕರಗಳು ಈ ಸಾಧನೆಗೆ ಬಹುಮುಖ್ಯ. ಗಾಯಕನಿಗೆ ಪ್ರಮುಖವಾಗಿ ಶ್ರುತಿ, ಲಯ ಈ ಎರಡರ ಅವಶ್ಯಕತೆ ಇದೆ. ಇದರೊಂದಿಗೆ ಸಾಧನೆ ಮಾಡುವುದು ಸೂಕ್ತ. ಶ್ರುತಿ ಶುದ್ಧ ಲಯಬದ್ಧ ಸಾಧನೆಯಿಂದ ಮಾತ್ರ ಗುರಿ ಮುಟ್ಟಲು ಸಾಧ್ಯ. ಇದರ ಜೊತೆ ಪೂರಕ ಸಾಹಿತ್ಯಕ್ಕೂ ಅಷ್ಟೇ ಮಹತ್ವ ನೀಡಬೇಕು. ಇಲ್ಲಿ ಉತ್ತಮ ಶರೀರ ಹಾಗೂ ಶಾರೀರ ಎರಡೂ ಮುಖ್ಯ. ಶಾರೀರ ಅಥವಾ ಧ್ವನಿ ಗಂಟಲನ್ನು ಉತ್ತಮ ರೀತಿಯಲ್ಲಿ ಕಾಪಾಡಿಕೊಳ್ಳಬೇಕು. ಗಾಯಕನಿಗೆ ಉತ್ತಮ ಕಂಠವಿಲ್ಲದಿದ್ದರೆ ಪ್ರಯೋಜನವಿಲ್ಲ. ತನ್ನ ಕಂಠತ್ರಾಣವನ್ನು ತಿಳಿದು ಸರಿಯಾದ ಗಾಯನ ತರಬೇತಿ ಪಳ್ಳು ಪಡೆದುಕೊಳ್ಳುವುದು ಕೂಡ ಅವಶ್ಯಕ. ಪ್ರಾತಃ ಕಾಲದಲ್ಲಿ ಮಂದ್ರ ಸಪ್ತಕದ ಸ್ವರಗಳನ್ನು, ಸಾಯಂಕಾಲದಲ್ಲಿ ಮಧ್ಯ ಸಪ್ತಕದ ಜೊತೆ ತಾರಸಪ್ತಕದ ಸ್ವರಗಳನ್ನು ಕ್ರಮಬದ್ಧವಾಗಿ ಅಭ್ಯಾಸ ಮಾಡಬೇಕು. ಗಾಯಕನಾಗುವವನು ತನ್ನ ಇತಿಮಿತಿಯಲ್ಲೇ ತಾನು ಸಾಧಿಸ ಬಯಸುವ ಮಾದರಿಯ ಇತರ ಗಾಯಕರಿಂದ ಸ್ಫೂರ್ತಿ ಪಡೆಯುವುದು ಉತ್ತಮ. ಅವರ ಅನುಸರಣೆ ಸರಿ ಆದರೆ ಅನುಕರಣೆ ಎಂದಿಗೂ ಸಲ್ಲದು. ಒಟ್ಟಾರೆ ತಾನು ಕಲಿಯುವ ಸಂಗೀತಕ್ಕೆ ಸಂಬಂಧಿಸಿದ ಶ್ರುತಿ, ಶ್ರುತಿ ಶುದ್ಧ, ಲಯ, ಲಯಬದ್ಧ, ರಾಗ, ರಾಗಾವಲಂಬಿತ, ತಾಳ, ತಾಳಕ್ಕೆ ತಕ್ಕಂತೆ, ಭಾವ, ಭಾವ ತುಂಬಿ, ಸಾಹಿತ್ಯ, ಸಾಹಿತ್ಯಕ್ಕೆ ಚ್ಯುತಿ ಬರದಂತೆ, ಸಮಯ, ಸಮಯ ಆಧರಿಸಿ ಮುಂತಾದ ಅಂಶಗಳ ಸರಿಯಾದ ಪರಿಜ್ಞಾನ ಬಹಳ ಮುಖ್ಯ. ಸಂಗೀತ ಆರೋಗ್ಯ. ಶುದ್ಧ ಸಂಗೀತವು ಮಾನವನ ಮನಸ್ಸು ಹಾಗೂ ದೇಹಾರೋಗ್ಯದ ಮೇಲೆ ಗಾಢವಾದ ಪ್ರಭಾವ ಬೀರುತ್ತದೆ ಎಂಬುದನ್ನು ಯಾರೂ ಅಲ್ಲಗಳೆಯಲಾರರು. ಅದರಲ್ಲೂ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಕ್ಕೆ ಸಂಬಂಧಿಸಿದ ಅನೇಕ ರಾಗಗಳು ತಮ್ಮದೇ ಆದ ಪ್ರಭಾವವನ್ನು ಬೀರುತ್ತಾ ಬಂದಿವೆ ಎಂದು ಕಾಲಕಾಲಕ್ಕೆ ಅನುಭವದಿಂದ ಹೇಳುತ್ತಾ ಬಂದ ವಿಭಿನ್ನ ಗಾಯಕರು ಹಾಗೂ ಅನುಭವಿ ಚಿಕಿತ್ಸಕರಿಂದ ತಿಳಿದು ಬರುತ್ತದೆ.
ವೈದ್ಯ ಪದ್ಧತಿ ಅಥವಾ ವೈಜ್ಞಾನಿಕ ಸಂಶೋಧನೆಗಳಿಂದ ಅಧಿಕೃತವಾಗಿ ದೃಢಪಟ್ಟಿಲ್ಲದಿದ್ದರೂ ಅನುಭವಕ್ಕಿಂತ ಮಿಗಿಲಾದ ಸತ್ಯ ಬೇರೆ ಯಾವುದೂ ಇರಲಾರದು. ಆದರೆ ಸಂಗೀತದ ಆಲಿಕೆಗಿಂತಲೂ ಗಾಯನಾಭ್ಯಾಸದಲ್ಲಿ ತೊಡಗಿಕೊಳ್ಳುವಿಕೆಗೆ ಹೆಚ್ಚಿನ ಲಾಭವಿದೆ ಎಂಬ ಮಾತೂ ಇದೆ.